ಮತ್ತೊಬ್ರು ನಮ್ಮ ಜೊತೆಗೆ ಕನೆಕ್ಟ್ ಆಗಿದ್ದಾರೆ, ಪ್ರವೀತ್ ಅವರ ಗೆಳೆಯ ಪುನೀತ್ ಅವರು. ಸರ್ ನಮಸ್ತೆ.
ನಮಸ್ತೆ.
ಸರ್, ಏನು ಹೇಳ್ತೀರಾ ನಿಮ್ಮ ಗೆಳೆಯನ ಬಗ್ಗೆ? ನಿಮ್ಮ ಜೊತೆ ಇಲ್ಲ ನಮ್ಗೆ ಗೊತ್ತು, ಆದರೂ ಆ ಒಂದು ಬೇಜಾರಿನ ಜೊತೆಗೆ ನಿಮ್ಮ ನೆನಪುಗಳು ಏನಿತ್ತು ಸರ್?
ಇಲ್ಲ, ನಮಗೀಗ ಮಾತೇ ಬರ್ತಿಲ್ಲ, ನಾವು ಏನು ಮಾತಾಡುವ ಪರಿಸ್ಥಿತಿಯಲ್ಲಿ ಇಲ್ಲ.
ಹ್ಮ್
ನಮಗೆ ಊಹಿಸಿಕೊಳ್ಳಿಕ್ಕೆ ಕೂಡ ಆಗ್ತಿಲ್ಲ. ನಾವು ನಮ್ ಜೊತೆ ಈಗಲೂ ಇದ್ದಾನೆ ಇದ್ದಾನೆ ಅಂತಲೇ ನಂಬಿಕೆಯಲ್ಲಿ ಇದ್ದೇವೆ ನಾವು.
ಹ್ಮ್ ಹ್ಮ್ ಹ್ಮ್
ಬಟ್ ಆಗ್ತಿಲ್ಲ, ಇಲ್ಲ ಎನ್ನುವಂತ ಒಂದು ನಮ್ಗೆ ಫೀಲ್ ಆಗ್ತಿಲ್ಲ. ನಿನ್ನೆ ಸಡನ್ಲಿ ಕೇಳುವಾಗ ನಮ್ಗೆ ಶಾಕ್ ಆಗಿದೆ.
ಹ್ಮ್ ಹ್ಮ್
ಬೆಳಿಗ್ಗೆ ತನಕ ಜೊತೆಗಿದ್ದವರು ಪ್ರತಿನಿತ್ಯ ಕಾಲ್ ಮಾಡ್ಕೊಂಡು ಜೊತೆಗಿದ್ರು, ಎಷ್ಟು ಜೊತೆಗಿದ್ರು ಕೂಡ ಕಾಲ್ ಮಾಡ್ತಾ, ಕಾಲೇಜಿಂದ ಹೊರಡುವಾಗ ಅಥವಾ ಮೇಳಕ್ಕೆ ಹೋಗುವಾಗ ಕಾಲ್ ಮಾಡಿ ಮಾತಾಡ್ತಿದ್ದವರು. ಆಮೇಲೆ ಸಡನ್ಲಿ ನ್ಯೂಸ್ ಕೇಳುವಾಗ ಶಾಕ್ ಆಗ್ತದೆ.
ಹ್ಮ್ ಹ್ಮ್ ನಿಜ ನಿಜ, ಅದು ನಿಜವಾಗ್ಲೂ ನಮಗೆ ನಿಮಗೆ ಆ ದೇವರು ಶಕ್ತಿ ಕೊಡಲಿ, ಅದನ್ನು ಒಂದು ತಡ್ಕೊಳ್ಳುವಂಥ ಶಕ್ತಿ. ನೀವು ಕಾಲೇಜಲ್ಲಿ ಜೊತೆಗಿದ್ದವರ ಅಥವಾ ಮೇಳದಲ್ಲಿ ಜೊತೆಗಿದ್ದವರ?
ಕಾಲೇಜ್ ಅಲ್ಲ, ನಾವು ಯಕ್ಷಗಾನದಲ್ಲಿ ಒಟ್ಟಿಗಿರೋರು, ನಾವು ಕಾಲೇಜಿಗೆ ಹೋಗ್ತಾ ಇರೋರು.
ಹ್ಮ್ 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 ಹ್ಮ್
ಮೇಳದಲ್ಲಿ ಒಟ್ಟಿಗೆ ಅಲ್ಲ, ಯಕ್ಷಗಾನದಲ್ಲಿ ಒಟ್ಟಿಗಿದ್ದವರು.
ಹ್ಮ್ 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 ಅಂದರೆ ಅದಕ್ಕಿಂತ ಮುಂಚಿನ ದಿನ ನಿಮಗೆ ಸಿಕ್ಕಿದ್ರು, ನಿನ್ನೆ ಅಲ್ಲ ಮೊನ್ನೆ ನಿಮ್ಮ ಜೊತೆನೇ ಇದ್ರು ಅವರು ಮೇಳದಲ್ಲಿ?
ಅಲ್ಲ, ನಾವು ಜೊತೆಗೆ ಇದ್ದವರು, ಒಂದೇ ರೂಮ್ ಅಲ್ಲಿ ಇರೋದು ಈಗ.
ಓ, ಒಂದೇ ರೂಮಲ್ಲಿ ಇದ್ರ ನೀವು?
ಹೌದೌದು, ನಾವು ಮಂಗಳೂರಲ್ಲಿ ರೂಮ್ ಮಾಡಿದ್ವಿ. ಅವ ವಿಟ್ಲ ಕಾಲೇಜಿಗೆ ಹೋಗ್ತಿದ್ದ, ನಾನು ಮಂಗಳೂರು ಕಾಲೇಜು.
ಓ, ಹ್ಮ್ ಹ್ಮ್
ಹಾಗೆ ಡೈಲಿ ಸಿಗ್ತಾ ಇದ್ದವು.
ಅಂದರೆ ಕಾಲೇಜ್ ಮುಗಿಸಿ ಅವರು ಆ ರೂಮ್ಗೆ ಬರ್ತಾ ಇದ್ರು, ಮನೆಗೆ ವಾರಕ್ಕೊಮ್ಮೆ ಆ ಥರ ಹೋಗ್ತಾ ಇದ್ರಾ?
ಹಾ ಹೌದೌದೌದು, ವಾರಕ್ಕೊಮ್ಮೆ ಹೋಗ್ತಿದ್ದ.
ಹ್ಮ್ ಹ್ಮ್
ಮತ್ತೆ ರೂಮ್ಗೆ ಅಂದ್ರೆ ಆ ಕಡೆ ಆಟ ಇದ್ದ ಕಾರಣ ಜಾಸ್ತಿ ರೂಮ್ಗೆ ಬಂದು ಹೋಗ್ತಾ ಇದ್ವಿ.
ಹ್ಮ್ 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 ಹೇಗಿದ್ರು ಅವರು ನಿಮ್ಮ ಜೊತೆಗೆಲ್ಲ?
ಹಾಗೆ.
ನಿಮ್ಮ ಸ್ನೇಹ ಹೇಗಿತ್ತು?
ಹಾ, ಏನಂತ ಹೇಳುದು ನಾನು, ಅಂದ್ರೆ ಮಾತೇ ಇಲ್ಲ ನನ್ಗೆ ಇನ್ನು ಅವನ ಜೊತೆಗೆ ಈಗ ನೆನಪು ಮಾತ್ರ ಅಷ್ಟೇ.
ಹ್ಮ್ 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 ಹ್ಮ್
ಅಂದ್ರೆ ಇಂಥ ದಿನ ಬರ್ತದಂತ ನಾವು ಕನಸಿನಲ್ಲಿ ಕೂಡ ಊಹಿಸಿರ್ಲಿಲ್ಲ. ಈಗ ಸಡನ್ಲಿ.
ಹೌದು ಹೌದು, ನಿಜವಾಗ್ಲೂ ಒಂದೇ ಜೊತೆಗೆ ಇದ್ರಿ, ಜೊತೆಗೆ ಒಡನಾಟ ಇತ್ತು. ಕ್ಷಣದಲ್ಲಿ ಇಲ್ಲ ಅಂತ ಹೇಳಿದಾಗ ಖಂಡಿತವಾಗ್ಲೂ ನಮ್ಗೆಲ್ರಿಗೂ ನಂಬೋದಿಕ್ಕೂ ಕೂಡ ಅದು ತುಂಬ ಭೀಕರ ಅನಿಸುತ್ತೆ. ಏನು ಮಾತಾಡಿದ್ರು ಕೊನೆಯದಾಗಿ ನಿಮ್ಮ ಜೊತೆ? ಯಾವ ಮಾತುಗಳನ್ನು ಆಡಿದ್ರು? ಏನಾದರೂ ಅವ್ರು?
ಕೊನೆ ಮಾತು ಅಂದ್ರೆ ಮುಂದಿನ ದಿವಸ ಆಟದಿಂದ ಬರುವಾಗ ಕಾಲ್ ಮಾಡಿದ್ದ.
ಹ್ಞೂ
ಅಂದ್ರೆ ನಾನು ಅವತ್ತು ಮನೆಗೆ ಹೋಗುವ ರೂಮಿಂದ, ನಾನು ಇವತ್ತು ಆಟಕ್ಕೆ ಬರುದಿಲ್ಲ, ರೂಮಿಗೆ ಬರುದಿಲ್ಲ, ನಾನು ಮನೆಗೆ ಹೋಗ್ತೇನೆ ಅಂತ ಹೇಳಿದ್ದೆ. ಅದಕ್ಕೆ ಅವ ಕೂಡ ಇಲ್ಲ, ನಮ್ಮ ಅವರೇ ಜೊತೆ ಅವನ ಜೊತೆಗಿದ್ದ ಆಟದವರೊಬ್ರು ಪವನ್ ಅಂತ ಹೇಳಿ ಅವರ ರೂಮ್ಗೆ ಹೋಗ್ತೇನೆ ನಾನು, ಇವತ್ತು ನಾನು ಕೂಡ ರೂಮಿಗೆ ಬರುದಿಲ್ಲ ಅಂತ ಹೇಳಿದ್ದ.
ಹಾಂ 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 ಓಕೆ ಹಾಂ ಹಾಂ
ಅದೇ ಒಂದು ಮತ್ತೆ ಲಾಸ್ಟ್ ಒಂದು ಮೆಸೇಜ್ ಹಾಕಿದ್ದ ನನ್ಗೆ, ಇವತ್ತು ನಾನು ರೂಮಿಗೆ ಬರುದಿಲ್ಲ ಅಂತ ಅಷ್ಟೇ.
ಹ್ಞೂ
ಮತ್ತೆ ನಿನ್ನೆ ನಂಗೆ ಕಾಲೇಜಿಂದ ಬರುವಾಗ ಯಾವಾಗ್ಲೂ ಕಾಲ್ ಮಾಡ್ತಿದ್ದ, ನಿನ್ನೆ ಕಾಲ್ ಇಲ್ಲ, ನಾನು ಸ್ವಲ್ಪ ಹೊರಗಡೆ ಬಂದಿದ್ದೆ.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್.
ಹಾಗೆ.
ಇಲ್ಲಾಂದ್ರೆ ಬೇರೆ ದಿನ ಎಲ್ಲ ಅವರು ಕಾಲೇಜಿಂದ ಬರುವಾಗ ನಿಮ್ಗೊಂದು ಕಾಲ್ ಮಾಡ್ತಾ ಇದ್ರಾ?
ಹೌದೌದೌದು, ನಮ್ಗೆ ಕಾಲ್ ಮಾಡ್ತಿದ್ರು, ಎಲ್ಲಿ ಆಟ ಏನು ಅಂತೆಲ್ಲ. ಒಮ್ಮೊಮ್ಮೆ ನಾನು ಬೆಳಿಗ್ಗೆ ಹೋಗುವಾಗ ನಾನು ಒಮ್ಮೊಮ್ಮೆ ಎದ್ದಿರುದಿಲ್ಲ, ನಂಗೆ ಅಂದ್ರೆ ಅಲ್ಲೇ ಹತ್ತಿರ ಇದ್ರ ಕಾಲೇಜ್ ಸ್ವಲ್ಪ ಲೇಟ್ ಆಗ್ತಿತ್ತು, ಅವ ಬೇಗ ಎದ್ದು ಹೋಗ್ತಿದ್ದ.
ಹಾಂ ಹಾಂ.
ಹಾಗೆ ಸಾಯಂಕಾಲ ಸಿಗ್ತಿದ್ದ, ಅದು ಕೆಲವೊಮ್ಮೆ ಬೆಳಿಗ್ಗೆ ಸಿಗ್ತಿದ್ದ ಹಾಗೆ.
ಹ್ಮ್ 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 ಹ್ಮ್. ಅಂದರೆ ನಿನ್ನೆ ಆ ಸಮಯದಲ್ಲಿ ಫೋನ್ ಕೂಡ ಮಾಡಿಲ್ಲ ಅನ್ನುವಂಥದ್ದು ಒಂದು ವಿಚಾರ ಅಲ್ವಾ ನಿಮಗೆ?
ಇಲ್ಲ ಇಲ್ಲ.
ನಿನ್ನೆ ಅದು ಯಾವ ಘಟನೆ ಹೇಗೆ ನಡೀತು ಅನ್ನುವಂಥದ್ದು ಏನಾದರೂ ಮಾಹಿತಿ ಇದೆಯಾ ನಿಮಗೆ ಅಲ್ಲಿ?
ಗೊತ್ತಿಲ್ಲ, ಅಂದ್ರೆ ನಂಗೆ ಏನು ಮಾಹಿತಿ ಇರ್ಲಿಲ್ಲ.
ಹ್ಮ್
ನಂಗೊಂದು ಎರಡು ಮೂರು ನಮ್ಮದೊಂದು ಫ್ರೆಂಡ್ಸ್ ಗ್ಯಾಂಗ್ ಉಂಟು, ಒಂದು ನಾವು ಒಂದು ಮೂವರು ಒಟ್ಟಿಗಿದ್ದದ್ದು, ನಾನು ಇನ್ನೊಬ್ರು ಇದ್ದಾರೆ ಸುವನ್ ಮತ್ತೆ ಲೀಲೇಶ್ ಅಂತ ಹೇಳಿ. ನಾವು ಒಂದು ನಾಲ್ಕು ಜನ ಎಲ್ಲಿ ಹೋದ್ರು ಕೂಡ ಯಾರು ಕೇಳ್ತಿದ್ರು ಅವನೆಲ್ಲಿ, ನಮ್ಮಲ್ಲಿ ಒಬ್ಬ ಯಾರಾದ್ರೂ ಮಿಸ್ ಆದ್ರೂ ಕೂಡ ಕೇಳ್ತಿದ್ರು ಅವನೆಲ್ಲಿ ಅವನೆಲ್ಲಿ, ಇವ ಯಾಕೆ ಬರ್ಲಿಲ್ಲ ಹಾಗೆ ಹೀಗೆ ಅಂತ ಹೇಳಿ.
ಹ್ಮ್ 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 ಹ್ಮ್.
ಹಾಗೆ ಅವರಿಗೂ ವಿಷಯ ಗೊತ್ತಿರ್ಲಿಲ್ಲ. ಅವರೆಲ್ಲರೂ ಒಂದೊಂದು ಕಡೆ ಅಂದ್ರೆ ಈವ್ನಿಂಗ್ ಆದ ಕಾರಣ ಎಲ್ಲರೂ ಮೇಳಕ್ಕೆ ಹೋಗುವ ಟೈಮ್ ಅದು, ಯಾರಿಗೂ ವಿಷಯ ಗೊತ್ತಿಲ್ಲ.
ಹೌದು ಹೌದು.
ನಮ್ಗೆ ಸೋಷಿಯಲ್ ಮೀಡಿಯಾ ನೋಡಿಯೇ ಗೊತ್ತು ನಮಗೂ ಕೂಡ ಈಗೀಗ ಆಗಿದೆ ಅಂತ ಹೇಳಿ. ನಮ್ಗೆ ನಂಬಿಕೆ, ಹೀಗೆ ಕಾಲ್ ಮಾಡಿ ಹೇಳೋದು, ನಂಗೆ ಅನ್ನೊಂದು ಕಾಲಿಂದ ನಂಬರಿಂದ ಕಾಲ್ ಬಂದದ್ದು ಈಗೀಗ ಆಯ್ತು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಮೊದ್ಲಿಗೆ ನಾವು ನಂಬಿಲ್ಲ, ಇಲ್ಲ ಅಂದ್ರೆ ಆಕ್ಸಿಡೆಂಟ್ ಆದದ್ದು ಸುಮ್ನೆ ಇದು ಜಸ್ಟ್ ಏನು ದೊಡ್ಡ ಮಟ್ಟದಲ್ಲಿ ಏನು ಆಗಿರ್ಲಿಕ್ಕಿಲ್ಲ, ಇಷ್ಟೆಲ್ಲ ಆಗ್ತದಂತ ನಮ್ಗೆ ಇದು ಇರ್ಲಿಲ್ಲ, ಐಡಿಯಾವೇ ಇರ್ಲಿಲ್ಲ.
ಹೌದು.
ಆಮೇಲೆ ಸೋಷಿಯಲ್ ಮೀಡಿಯಾ ನೋಡಿದಾಗ್ಲೇ ಗೊತ್ತಾದದ್ದು ಇಷ್ಟೆಲ್ಲ ವಿಷಯ ಆಗಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್. ಅಂದರೆ ನಿಮ್ಗೆ ಗೊತ್ತಾಗಿದ್ದೇ ಸೋಷಿಯಲ್ ಮೀಡಿಯಾ ನೋಡಿದಾಗ, ಅದಕ್ಕಿಂತ ಮುಂಚೆ ಏನು ಆಗಿತ್ತು ಅನ್ನೋ ಒಂದು ಕುರುಹು ಕೂಡ.
ಇಲ್ಲ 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 ಇಲ್ಲ, ನಮ್ಗೆ ಅಂದ್ರೆ ಯಾರು ಅಂದ್ರೆ ಕರೆಕ್ಟ್ ಹೇಳಿರ್ಲಿಲ್ಲ. ಇಲ್ಲ ಹುಷಾರಿದ್ದಾರೆ ಹುಷಾರಿದ್ದಾರೆ ಅಂತಲೇ ಹೇಳ್ತಿದ್ರು ಕಾಲ್ ಮಾಡಿ, ಏನಾಗಿಲ್ಲ ಅಂತ ಹೇಳಿ.
ಹ್ಮ್ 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 ಹ್ಮ್. ನೀವು ಹೋಗಿದ್ರಾ ಮನೆಗೀಗ ಅಲ್ಲಿ ಆ ಸ್ಥಳಕ್ಕೆ ಈಗ?
ಇಲ್ಲ ಮ್ಯಾಮ್, ನಾವೊಂದು ಸ್ವಲ್ಪ ಈಗ ಅದೇ ನಾವು ಮುಂಬೈಗೆ ಬಂದಿದ್ದೆ ನಾನು ಹಾಗೆ, ಸೊ ಅಲ್ಲಿ ಅವನನ್ನು ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಟ್ರೈ ಮಾಡ್ತಾ ಇದ್ದೇವೆ ಹಾಗೆ.
ಹ್ಮ್ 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 ಹ್ಮ್. ಹಾಗೆ. ಏನು ಓದ್ತಾ ಇದ್ರು ಅವರು? ಸ್ಟಡೀಸ್ ಏನು ಮಾಡ್ಕೊಂಡಿದ್ರು ಅವರು? ಡಿಗ್ರಿ?
ಅವನು MSW ಮಾಡ್ತಿದ್ದ, ಡಿಗ್ರಿ BA ಮಾಡಿ MSW ಬಿಟ್ಟ ಕಾಲೇಜಲ್ಲಿ ಮಾಡ್ತಿದ್ದವ
ಹಾಂ ಹಾಂ.
ಹಾಗೆ.
ಹಾಗೆ. ಪ್ರತಿದಿನ ನೀವು ಒಟ್ಟಿಗೆ ಒಡನಾಟ ಇದ್ದಂತಹ ಗೆಳೆಯರು ಅಲ್ವಾ?
ಹಾ ಹೌದು ಮ್ಯಾಮ್.
ನಿಜವಾಗ್ಲೂ ನಿಮಗೆ ದೇವರು ಆ ಒಂದು ದುಃಖವನ್ನು ಭರಿಸುವಂತಹ ಶಕ್ತಿ ಕೊಡಲಿ. Thank you sir, ನಮ್ಮ ಜೊತೆಗೆ ಮಾತನಾಡಿರೋದಕ್ಕೆ thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.